ನಮಸ್ಕಾರ ವೀಕ್ಷಕರೇ, ಕಳೆದ ವಾರ ಅಲ್ಲು ಅರ್ಜುನ್ ನಟನೆ ಮಾಡಿರುವ Pushpa 2 pan India release ಆಗಿತ್ತು. ಇನ್ನೇನು 1000 ಕೋಟಿ ರೀಚ್ ಆಗ್ತಿದೆ ಅಂತ ಎಲ್ಲರೂ ಖುಷಿ ಪಡಬೇಕಾದ್ರೆ ಅಲ್ಲು ಅರ್ಜುನ್ ಅವರ ಫ್ಯಾನ್ಸ್ಗೆ ಒಂದು ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇದ್ದಕ್ಕಿದ್ದಂತೆ ಪ್ಯಾನ್ ಇಂಡಿಯಾ ಸ್ಟಾರ್ ಆದ ಅಲ್ಲು ಅರ್ಜುನ್ ಅವ್ರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಇದಕ್ಕೇನಪ್ಪ ರೀಸನ್ ಅಂದರೆ, ಡಿಸೆಂಬರ್ 4ನೇ ತಾರೀಕು Pushpa 2 cinema premiere ಶೋನ ಏರ್ಪಡಿಸಿದ್ರು. ಸೊ ಆ ಶೋ ಅಲ್ಲಿ ಅಲ್ಲು ಅರ್ಜುನ್ ಕೂಡ ಕಾಣಿಸ್ಕೊಂಡಿದ್ರು. ಜನ ಜಾಸ್ತಿ ಸೇರಿರ್ತಾರೆ, ಎಲ್ಲರೂ ಅಲ್ಲು ಅರ್ಜುನ್ನ ಮೀಟ್ ಮಾಡಬೇಕು ಅಂತ ಹೇಳಿ ಹೋದಾಗ ಕಾಲು ತುಳಿತಾಗಿ ಒಬ್ಬ ಮಹಿಳೆ ಸಾವನ್ನಪ್ತಾಳೆ. ಸೊ ಈ ವಿಷಯ ತಿಳಿದು ಅಲ್ಲು ಅರ್ಜುನ್ ಅವರು 25 ಲಕ್ಷ ಕಂಪನ್ಸೇಷನ್ ಕೂಡ ಕೊಟ್ಟಿರ್ತಾರೆ ಆ ಫ್ಯಾಮಿಲಿಗೆ. ಸೊ ಇವಾಗ ಏನಾಗಿದೆ ಅಂದರೆ, ರೇವತಿ ಅವರ ಪತಿ ಪೊಲೀಸ್ ಸ್ಟೇಷನ್ನಲ್ಲಿ ಅಲ್ಲು ಅರ್ಜುನ್ ಮೇಲೆ ಕಂಪ್ಲೇಂಟ್ನ ಕೊಟ್ಟಿದ್ದಾರೆ. ಸೊ ಪೊಲೀಸರು ಈ ದೂರನ್ನು ಆಧರಿಸಿ ಕೇಸ್ನ ದಾಖಲಾತಿ ಮಾಡಿದ್ದಾರೆ ಮತ್ತು FIR ಕೂಡ ದಾಖಲು ಮಾಡ್ಕೊಂಡಿದ್ದಾರೆ. ಸೊ ಇದಾದಮೇಲೆ ಅಲ್ಲು ಅರ್ಜುನ್ ಅವರು ಹೈಕೋರ್ಟ್ ಮೆಟ್ಲೇರಿ ಈ FIRನ ರದ್ದು ಮಾಡಬೇಕು ಅಂತ ಕೋರಿದರು. ಆದರೆ ಸಡನ್ನಾಗಿ ಪೊಲೀಸವರು ಇವಾಗ ಅರೆಸ್ಟ್ ಮಾಡಿದ್ದಾರೆ. ಅಲ್ಲು ಅರ್ಜುನ್ ಅವರು ಸಂಕಷ್ಟಕ್ಕೆ ಇವಾಗ ಸಿಲುಕಿದ್ದಾರೆ. ಸೊ ಗೊತ್ತಿಲ್ಲ ಮುಂದೆ ಏನಾಗುತ್ತೆ ಅಂತ. ಇದೇ ಥರ ಲೇಟೆಸ್ಟ್ ಆದ ಅಪ್ಡೇಟ್ನ ಕೊಡ್ತಾ ಇರ್ತೀವಿ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಮುಂದಿನ ವೀಡಿಯೋದಲ್ಲಿ ಭೇಟಿಯಾಗೋಣ ಫ್ರೆಂಡ್ಸ್.